ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ ಫ್ರೆಂಡ್ಸ್. ಸುಮಾರು ದಿನದಿಂದ ಎಲ್ಲರೂ ಕೇಳ್ತಾಯಿದ್ರು ನನ್ನ, ಒಂದು 90% ಕ್ವೆಶನ್ಸ್ ಇದೇ ಇತ್ತು. ಸಿಸ್ಟರ್ ನಮಗೆ ಸ್ವಲ್ಪ ಡಿಸೈನ್ಸ್ ತೋರಿಸಿ, 1 ಗ್ರಾಮ್ ಗೋಲ್ಡಲ್ಲಿ ಯಾವ್ಯಾವ ಥರ ಗುಂಡುಗಳು ಬರುತ್ತೆ, ಅದರಲ್ಲಿ ಯಾವ್ಯಾವ ಥರ ಡಿಸೈನ್ಸ್ ಮಾಡ್ಕೊಳ್ಬೋದು ಅಂತೆಲ್ಲ ತುಂಬ ಕ್ವೆರೀಸ್ ಇತ್ತು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ಕೆಲವೊಂದು ಗುಂಡುಗಳನ್ನ ತಂದಿದ್ದೀನಿ 1 ಗ್ರಾಮ್ ಗೋಲ್ಡಲ್ಲಿ. ಅದು ಡಿಸ್ಕೋ ಗುಂಡಾಗಿರ್ಬೋದು, ತಾಳಿ ಗುಂಡಾಗಿರ್ಬೋದು, ಅದ್ರಲ್ಲಿ ನಾವು ಯಾವ್ಯಾವ ಪ್ಯಾಟರ್ನ್ಸ್ ಮಾಡ್ಕೊಳ್ಬೋದು, ಎಷ್ಟೆಷ್ಟು ಗ್ರಾಮ್ ಇರುತ್ತೆ ಅದಕ್ಕೆ ಅಂತ ಹೇಳ್ತೀನಿ. ಇವತ್ತು 1 ಗ್ರಾಮ್ ಗೋಲ್ಡು ತುಂಬ ಟ್ರೆಂಡಿಂಗ್ನಲ್ಲಿದೆ ಈ ಇದರಲ್ಲಿ ಸೀಸನಲ್ಲಿ. ಸೊ ಬನ್ನಿ, ಆ ಗುಂಡುಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಸಿಂಪಲ್ಲಾಗಿ ಕಮ್ಮಿ ಬೆಲೆಯಲ್ಲಿ ಎಷ್ಟು ಹಾರಗಳನ್ನ, ನೆಕ್ಲೆಸ್ಗಳನ್ನ ಮಾಡ್ಕೊಳ್ಬೋದು ಅನ್ನೋದು ಇವತ್ತಿನ ವೀಡಿಯೋಲಿ ಕೆಲವೊಂದು ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಕೊನೆಯಲ್ಲಿ ನಿಮ್ಮ ಪ್ರಶ್ನೆ ಏನಿರುತ್ತೆ ಅಂದರೆ, ಈ ಡಿಸೈನ್ ಬರಲ್ವಾ, ಈ ಡಿಸೈನ್ ಬರಲ್ವಾ ಅಂತೀರಾ. ಅದಕ್ಕೆ ನೋಡಿ, ಈ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಫಸ್ಟ್ 1 ಗ್ರಾಮು ಗುಂಡು ಡಿಸೈನ್ ಹೇಳ್ತಿದ್ದೆ. ನಾರ್ಮಲ್ ಇದನ್ನು ಡಿಸ್ಕೋ ಗುಂಡು ಅಂತಲೂ ಕರೀತಾರೆ. ಇದರಲ್ಲಿ ನಾವು ಮಧ್ಯ ಮಧ್ಯೆ ಚಿನ್ನದ ದಾರ ಕೊಟ್ಬಿಟ್ಟು ಪೋಣಿಸ್ಕೊಬೋದು, ಸಿಂಪಲಾಗಿರುತ್ತೆ. ಮತ್ತು ನಾನು ಒಂದು 2 ಸೆಟ್ ತೊಗೊಂಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿ, ಈ ಥರ 2 ಸೆಟ್ ತೊಗೊಂಡಿದ್ದೀನಿ, ಒಂದು ಹಸಿರುದು, ಒಂದು ಕೆಂಪುದು. ಕೆಂಪು ದಾರ ಮಧ್ಯ ಕೊಟ್ಬಿಟ್ಟು ಸೇಮ್ ಚಿನ್ನದ ಗುಂಡಲ್ಲಿ ಇದೊಂಥರ ಪ್ಯಾಟರ್ನು ನೋಡಿ, ಇದೊಂಥರ ಪ್ಯಾಟರ್ನು. ಇದು ತುಂಬ ಚೆನ್ನಾಗಿದೆ. ಇದು ಯಾವುದಕ್ಕೂ ಇಯರಿಂಗ್ಸ್ ಇಲ್ಲ, ಬೇಕಿದ್ದರೆ ನೀವು ಇಯರಿಂಗ್ಸ್ ಮಾಡ್ಕೊಳ್ಬೋದು. ಅದನ್ನು ಹೇಳ್ತೀನಿ, ಇಯರಿಂಗ್ಸ್ಗೂ ಅಷ್ಟೇ ಜಾಸ್ತಿ ಏನು ಖರ್ಚಾಗಲ್ಲ, 2 ಅಥವಾ 3 ಗುಂಡಿಟ್ಬಿಟ್ಟು ಮಾಡ್ಕೊಳ್ಬೋದು ಇಯರಿಂಗ್ಸು. ನೋಡಿ, ಈ ಥರ ಪ್ಯಾಟರ್ನ್ ತುಂಬ ಎಲಿಗೆಂಟ್ ಇದೆ, ತುಂಬ ಚೆನ್ನಾಗಿದೆ. ಆ ಗ್ರೀನ್ ಗ್ರೀನ್ ಇರೋ ಜಾಗದಲ್ಲಿ ನೀವು ಬ್ಲ್ಯಾಕ್ ಹಾಕ್ಕೊಳ್ಬೋದು, ರೆಡ್ ಹಾಕ್ಕೊಳ್ಬೋದು. ನಿನ್ನೆ ಒಂದು ಅವಳದೊಂದು ವೀಡಿಯೋ ಮಾಡಿದಾಗ ಸುಮಾರಷ್ಟು ಕ್ವೆಶನ್ಸ್ ಬಂದಿತ್ತು. ನೋಡಿ, ಅವಳ ಮತ್ತು ಗುಂಡು ಹಾಕ್ಬಿಟ್ಟು ಈ ಥರ ಒಂದು ಚೈನು ಮಾಡಿಸ್ಕೊಳ್ಬೋದು. ವೆರೈಟಿ ವೆರೈಟಿ ಡಿಸೈನ್ಸ್ ನಾನು ನಿಮ್ಮ ಜೊತೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡ್ಕೊಳ್ಳಿ. ನಿಮಗೂ ನೋಡಿ, ಇವೆರಡು ನಾನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ಇದನ್ನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಈಗಾಗಲೇ ನಾನು ತೋರಿಸಿದ್ದೀನಿ. ಫುಲ್ ವೀಡಿಯೋ ನಾನು ನಿಮ್ಮ ಜೊತೆ ನಾಳೆ ಶೇರ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿದೆ, ಕಮ್ಮಿ ಬೆಲೆ. ನೋಡಿ, ಈ ಥರ ಬರುತ್ತೆ ಪ್ಯಾಟರ್ನ್. ಸೊ ನಾ ಹೇಳ್ದಂಗೆ ಪರ್ಫ್ಯೂಮ್ ಹಾಕಬಾರ್ದು, ಬಿಸಿ ನೀರು ಹಾಕಬಾರ್ದು. ಈ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ತುಂಬ ಹುಷಾರಾಗಿ ಮೇಂಟೈನ್ ಮಾಡ್ಕೊಳ್ಬೇಕು, ಓಕೆನಾ? ನೋಡಿ, ಈ ಥರ ಸಣ್ಣ ಸಣ್ಣ ಗುಂಡುಗಳಲ್ಲಿ ಈ ಥರ ಮಾಡಬೇಕು, ಓಕೆನಾ? ಇದೊಂದು ಡಿಸೈನ್ ಆಯಿತು. ಎಲ್ಲ ನಿಮಗೆ 2ರಿಂದ 2.5 ಗ್ರಾಮ್, 3 ಗ್ರಾಮಲ್ಲಿ ಬಂದುಬಿಡುತ್ತೆ. ಇದಂತೂ ನಿಮ್ಗೆ 2.5 ಗ್ರಾಮಲ್ಲಿ ಬಂದುಬಿಡುತ್ತೆ. ವಿತೌಟ್ ಪೆಂಡೆಂಟ್ ತೊಗೊಂಡ್ರೆ 2.5 ಗ್ರಾಮಲ್ಲಿ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಬೋದು. ಈ ಸಲ ತೊಗೊಂಬಂದಿರೋದು ಎಲ್ಲ ಗುಂಡು, ಡಿಸ್ಕೋ ಗುಂಡು ಎಲ್ಲ ಜೋಡಿಸಿದ್ರೆ ನೋಡಿ ಈ ಥರ ಒಂದು ಪ್ಯಾಟರ್ನ್ ಬರುತ್ತೆ. ಯಾವ ರೀತಿ ಇದೆ ನೋಡಿ. ಸೊ ಇದೊಂದು ನೋಡಿ, ಇದೊಂದು 30 ಗ್ರಾಮಲ್ಲಿ ಆಗೋಗುತ್ತೆ. ಅಷ್ಟು ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ ಇದು. ಇದು 30 ಗ್ರಾಮಲ್ಲೂ ಆಗುತ್ತೆ, 10 ಗ್ರಾಮಲ್ಲೂ ಆಗುತ್ತೆ. ನಾ ಹೇಳ್ದಂಗೆ ಡಿಪೆಂಡ್ಸ್ ಆನ್ the quality, ನೀವು ಯಾವ ಗುಂಡನ್ನ ಸೆಲೆಕ್ಟ್ ಮಾಡ್ತೀರಾ ಅಂತ. ನೋಡಿ, ನಾ ಹೇಳಿದ್ನಲ್ಲ ಇಯರಿಂಗ್ಸ್ ಒಂದು ಬರುತ್ತೆ ಅಂತ, ಈ ಥರ ಪ್ಯಾಟರ್ನಲ್ಲಿ ಹಾಕ್ಕೊಳ್ಬೋದು. ಇದು ಅಷ್ಟೇ, ಇದು ಒಂದೆಳೆ ತೊಗೊಂಡ್ರೆ ನಿಮ್ಗೆ ಅಟ್ಲೀಸ್ಟ್ ಒಂದು 2-3 ಗ್ರಾಮಲ್ಲಿ ಬಂದ್ಬಿಡುತ್ತೆ. ನೀವು 3 ಎಳೆ ತೊಗೊಳ್ಳೋದ್ರಿಂದ ನೀವೇ ಡಬಲ್ ತ್ರಿಬಲ್ ಲೆಕ್ಕ ಹಾಕ್ಕೊಳ್ಬೇಕಾಗತ್ತೆ. ಸೊ ಒಂದು 2 ಗ್ರಾಮಲ್ಲಿ ಬರೋ ಹಾರನ ತ್ರಿಬಲಲ್ಲೇ ಹಾಕ್ಕೊಳ್ಬೋದು. ಇದೊಂದು ಪ್ಯಾಟರ್ನ್ ಆಗುತ್ತೆ. ಇದು ತುಂಬ ಎಲಿಗೆಂಟ್ ಆಗಿದೆ, ತುಂಬ ಚೆನ್ನಾಗೂ ಇದೆ. ನೋಡಿ, ಇದು ಕಾಸಿನ ಸರ. ಆ್ಯಸ್ ಯೂಶುವಲ್ ನಾನು ಕಾಸಿನ ಸರದ್ದು ಹಾಕಿದೆ, ಸುಮಾರು ಕ್ವೆರೀಸ್ ಬಂತು. ಇದ್ರದ್ದು ಅಷ್ಟೇ ಕಾಸು ಸ್ವಲ್ಪ ಕಾಸು ತರಿಸಿದ್ದೀನಿ. ಅದರಲ್ಲೂ ಯಾವ ರೀತಿ ಪ್ಯಾಟರ್ನ್ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಾಸಿನ ಸರದ್ದು ಎಲ್ಲೆಲ್ಲಿ ಕಾಸಿದೆಯೋ ಅಲ್ಲಲ್ಲಿ ನೀವು ಗುಂಡುಗಳನ್ನ ಹಾಕ್ಕೊಳ್ಬೋದು. ನಾನು ಹೇಳ್ದಂಗೆ ಡಿಸ್ಕೋ ಗುಂಡಾಗಿರ್ಬೋದು, ತಾಳಿ ಗುಂಡು ಆಗಿರ್ಬೋದು ಹಾಕ್ಕೊಂಡು ಮಾಡ್ಕೊಳ್ಬೋದು. ಇದು ಒಂದು 2-2.5 ಗ್ರಾಮಲ್ಲಿ ಬಂದ್ಬಿಡುತ್ತೆ ನಮಗೆ. ಇದು ನೋಡಿ, ಮೋಪ್ ಇಟ್ಬಿಟ್ಟು ಒಂದು ಚೇಂಜ್ ಮಾಡ್ತಾರೆ ನೋಡಿ, ಮೋಪು ಚೈನು. ಅದು ಹಳೇ ಕಾಲದಲ್ಲಿ ಟ್ರೆಂಡಿಂಗ್ ಆಗಿತ್ತು, ಮತ್ತೆ ಈಗ ಹೊಸ ಇದಾಗಿದೆ, ಫ್ಯಾಷನ್ ಆಗಿದೆ ಅದು. ಮೋಪು ವೆರೈಟಿ ವೆರೈಟಿ ಮೋಪ್ ಇಟ್ಕೊಂಡು ಈ ಥರ ಡಿಸೈನ್ಸ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೋಪ್ ಹಾಕಿರೋ ಚೈನ್ಸ್ ನೋಡಿ, ರೋಪ್ ಚೈನ್ ಅಂತಾರೆ, ಮತ್ತು ಸೈಕಲ್ ಚೈನ್ ಥರ ಬರುತ್ತೆ, ಸೈಕಲ್ ಗುಂಡು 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 ಗುಂಡಕ್ಕೆ ಬರುತ್ತೆ, ಅದನ್ನು ಸೈಕಲ್ ಚೈನ್ ಅಂತಾರೆ, ರೋಪ್ ಚೈನ್ ಅಂತಾರೆ, ವೆರೈಟಿ ಚೈನ್ಸ್ ಬರುತ್ತೆ. ಸೊ ನೋಡಿ, ಅದೊಂದು ಇದು ಲಕ್ಷ್ಮಿ ಇಟ್ಬಿಟ್ಟು ಒಂದು ಮೋಪು. ಸೊ ಮೋಪು ಚೈನ್ಸ್ ಯಾವ್ದಾದ್ರು ನಾವು ಸೆಲೆಕ್ಟ್ ಮಾಡ್ಕೊಂಡು ಗುಂಡಿಟ್ಟು ನಾವು ಮೋಪ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.